ನಮಸ್ಕಾರ, ನಾನು ನಿಮ್ಮ ಅರುಣ ರಜಪೂತ್, ಕ್ರಾಂತಿ ಟಿವಿ ಕನ್ನಡಕ್ಕೆ ಸ್ವಾಗತ. ನಾವು ಇಲ್ಲಿ ನೋಡ್ತಿದ್ದೀರಲ್ಲ ಈ ವಿಡಿಯೋ, ಇದು ಕಬಿನಿ ಫಾರೆಸ್ಟು. ಕಬಿನಿ ಫಾರೆಸ್ಟಲ್ಲಿ ಸಫಾರಿನೂ ಕೂಡ ಮಾಡ್ಬೋದು. ಹಾಗೆ ಅವ್ರದ್ದೇ ಆದಂಥ ಟ್ರಕ್ ಮತ್ತು ಜೀಪ್ಗಳಿರುತ್ತೆ, ಅದರಲ್ಲಿ ಕರ್ಕೊಂಡು ಹೋಗ್ತಾರೆ. ತುಂಬ ಹತ್ತಿರವಾಗಿ ಈ ವೈಲ್ಡ್ ಲೈಫ್ನ ಫೋಟೋ ಶೂಟ್ ಮಾಡೋವಂಥವ್ರು ನೀವು ಖಂಡಿತ ಕಬಿನಿ ಫಾರೆಸ್ಟ್ಗೆ ಒಂದ್ಸರಿ ಭೇಟಿ ಕೊಡಿ ಸ್ನೇಹಿತರೆ. ಆ ಜೀಪಲ್ಲಿ ನೀವು ಹತ್ತಿರವಾಗಿ ಫೋಟೋನ ಹುಲಿ, ಚಿರತೆ, ಆನೆ, ಹೆಬ್ಬಾವು ಕೂಡ ತಗೋಬೋದಂತೆ. ಅಷ್ಟರ ಮಟ್ಟಿಗೆ ನಿಯರಾಗಿ ಬರ್ತವೆ. ರಸ್ ರಸ್ತೆಯಲ್ಲೇ ನಿಂತಿರುತ್ತೆ, ಚಿರತೆಗಳು ಬಂದು ನಿಂತಿರುತ್ತೆ. ಇನ್ನು ಕರ್ಕೊಂಡೋಗೋ ಡ್ರೈವರ್ಸ್ ಎಲ್ಲ ಕೂಡ ಎಕ್ಸ್ಪರ್ಟ್ಸ್ ಆಗಿರ್ತಾರೆ, ಕಬಿನಿ ಫಾರೆಸ್ಟ್ ಸಂಬಂಧಪಟ್ಟಂಥ ವ್ಯಕ್ತಿಗಳಾಗಿರ್ತಾರೆ. ಅದೇ ಕಾರಣಕ್ಕೆ ಅಲ್ಲಿ ಯಾವುದೇ ರೀತಿ ತೊಂದರೆನೂ ಕೂಡ ಆಗೋದಿಲ್ಲ, ಎಲ್ಲ ಪ್ರಿಕಾಷನ್ಸು ಕೂಡ ತಗೊಂಡಿರ್ತಾರಂತೆ. ಇನ್ನು ಈ ಕಬಿನಿ ಫಾರೆಸ್ಟ್ ಎಲ್ಲಿ ಬರುತ್ತೆ ಅಂತ ನೋಡ್ತಾ ಬಂದರೆ, ಇದು ಬೆಂಗಳೂರಿಂದ ಬರೋಬ್ಬರಿ ಇನ್ನೂರು ಕಿಲೋಮೀಟರ್ ಆಗುತ್ತೆ. ವಯನಾಡ್ ಜಿಲ್ಲೆ, ಕೇರಳ ಸ್ಟೇಟಲ್ಲಿ ಬರುತ್ತೆ. ಮತ್ತು ಈ ಬಂಡೀಪುರ ಮತ್ತು ನಾಗರಹೊಳೆ ಅಂದರೆ ಕರ್ನಾಟಕದ ಫಾರೆಸ್ಟ್ಗಳು ಏನಿದೆ, ಇದು ಕೂಡ ಅಲ್ಲಿಗೆ ಜಾಯಿಂಟ್ ಆಗಿದೆ, ಅಂದರೆ ಲಿಂಕ್ ಆಗಿದೆ ಆ ಫಾರೆಸ್ಟ್. ಅಷ್ಟು ದೊಡ್ಡ ದೊಡ್ಡ ವೈಡ್ ಫಾರೆಸ್ಟ್ ಇದು. ಬೆಂಗಳೂರಿಂದ ಬರೋಬ್ಬರಿ ಟೂ ಹಂಡ್ರೆಡ್ ಕಿಲೋಮೀಟರ್ಸ್ ಆಗುತ್ತೆ. ಬರೀ ಫೋರ್ ಟು ಫೈವ್ ಅವರ್ಸ್ ಜರ್ನಿಲೇ ಮುಗಿದೋಗುತ್ತೆ, ಹೋಗ್ಬೋದು. ವಯನಾಡ್ ಡಿಸ್ಟಿಕ್ಕು, ಕೇರಳ ಸ್ಟೇಟಲ್ಲಿ ಬರುವಂಥದ್ದು ಈ ಕಬಿನಿ ಫಾರೆಸ್ಟು. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಹತ್ರವಾಗಿ ಪ್ರಾಣಿಗಳನ್ನ, ಹುಲಿಗಳನ್ನ, ಚಿರತೆಗಳನ್ನ, ಆನೆಗಳನ್ನ, ಕರಡಿನ, ಜಿಂಕೆಗಳನ್ನ ನೀವು ಏನು ಹತ್ರವಾಗಿ ನೋಡಬೇಕು ಅಂತ ಅಂದ್ಕೊಳ್ತೀರೋ ಖಂಡಿತ ಅಲ್ಲಿಗೆ ಹೋಗ್ಬೋದು. ಒಮ್ಮೆ ಭೇಟಿ ಕೊಡಿ. ನಿಮ್ಮ ಆ, ಈ ರಿಸ್ಕ್ ಲೈಫಲ್ಲಿ, ಈ ಟೆನ್ಷನ್ ಲೈಫ್ಗಳಲ್ಲಿ ಒಂದು ಒಳ್ಳೆ ಆ,